ಐನ್ ಓದುನ ಎಲೆಜ್ಜಿ ಅವು ದಾದ ಅಂದ್ ಅರ್ಥ ಲಾಪುಜ. ಅಪಗ ಇನಿ ಐನ್ ವಿಸ್ತಾರವಾದ ಒಂಜಿ ದೇವಸ್ಥಾನ ಏತು ಮಾತ ವ್ಯವಸ್ಥೆಲು ನಡಪ ಅಂದ್ ಪನ್ಪಿನ ಒಂಜಿ ಅರ್ಥ ಆಪುಲೆಕ ನಂಕ್ ಪಂತ ಏತ್ ಜನಕ್ಕೆ ಅವು ತೆರಿದುಂಡು ಪನ್ಪಿನ ನನ ತೆರಿಯೊಂಡ್ರೆ ಒಂಜಿ ಸಾದಿ ಇಂದು ಪಂಡ ನನ ನೇರ್ದಲ ಹೆಚ್ಚಿಗೆ ವಿಷಯ ಇತ್ತು ನಡ ಅಣ್ಣೆರಡ ಪೋದ ಅಥವಾ ವೆಂಕಟೇಶ ಅಣ್ಣೆರಡನ ಅಥವಾ ಅಣ್ಣೆರಡ ಪೋದು ದಾದ ಐತ ವಿಶೇಷತೆ ಪನ್ಪುನೇನು ಕೇರ್ನಂಚಿತ್ತಿನ ಕುತೂಹಲ ನಂಕ್ ಮಾತೆರ್ಲ ಇತ್ತಂದು ನಾಂಡ ನಮ್ಮ ದೇವರಿಗೆ ದಾದ ಮಾತ ಸೇವೆ ನಡಪುಂಡು ಪನ್ಪುನ ನಂಕ್ ಗೊತ್ತು ಬೋಡು ಪನ್ಪುನೇನು ಅಣ್ಣೆರ್ ಬಾರಿ ಪೊರ್ಲುಡು ವ್ಯವಸ್ಥೆ ಮಂತು ಕೊರಿಯೆರ್, ವಿವರ ಮಂತು ಕೊರಿಯೆರ್. ಬೊಕ ಆರ್ ಪನ್ಲೆಕನೆ ನಂಕ್ ಪುದರ್ಡ್ ಮಂಜನಾಡಿದ ಬಲ್ಲು ಬಾರಿ ಪುದರ್ದ ಅಗ್ಗ ಪಂಡ ಮಂಜನಾಡಿದ ಬಲ್ಲು ದುಂಬುದ ಗಾದೆ. ಅಂಚನೆ ಮಂಜನಾಡಿದ ಬಂಡಿ ಬಂಡಿಡು ಮೇಲಾಯಿ ಬಂಡಿ ಮಂಜನಾಡಿದ ಬಂಡಿ. ಅಪಗ ಖುಷಿದಾದ ಗೆಂಡ ತೇರುಲ ಒಂಜಿ ಮಂಜಿಡು ಮಂಜನಾಡಿದ ತೇರು ಅವು ಮೇಲಾಯಿನ ತೇರು ಆತ ಪೊರ್ಲುದ ಒಂಜಿ ತೇರು ನಮ್ಮ ಓಲ್ಲ ಇಜ್ಜಿ ಇಂದು ಪನ್ನಡೆ ಮುಟ್ಟ ಅವು ದೇವರ ದಯಡ್ ಆವೊಂದುಂಡು ಪನ್ಪಿನ ನಂಕ್ ಸಂತೋಷ. ಅಪಗ ಈ ವಿಷಯ ನಂಕ್ ಬಾರಿ ಪೊರ್ಲುಡು ಅಣ್ಣೆರ್ ತೆರಿಪಾಯೆರ್. ನನ ಪದೋಲಿ ಗಟ್ಟೆಡ್ ಗಡುಪಾಡಿ ಜಾಗೆಡ್ ಅವು ಸೂತ ಲೆಕ್ಕಂತಿನ ಜಾಗೆ, ಉರಿ ಉದ್ದಲ ಪೋಪಿನ ಜಾಗೆ ಅಂತ ನಮ್ಮ ಪನ್ಪ. ಮಲರಾಯಗ್ ಪದೋಲಿ ಕಟ್ಟೆದ ಉತ್ಸವ ನಡಪುನು ಬಹುಶಃ ನೇಟ್ ಹೆಚ್ಚಿನಕುಲು ತೂತೆರ್ ಆ ಕ್ಷೇತ್ರದ ಪರಿಚಯ ಉಂಟು. ಕೆಲವೇರು ಇನಿಕ್ಲ ಪದೋಲಿಕಟ್ಟೆ ಓಲುಂಡು ಪನ್ಪಿನ ಜ್ಞಾನ ಉಪ್ಪಂದು. ಅಪಗ ಪದೋಲಿಕಟ್ಟೆದ ವಿಶೇಷತೆ ದಾದ, ನಮ್ಮ ಬೋಲ್ನಾಡ್ ದೈವ ಮಲರಾಯ ಬಂಟಗ್ಲ ಆ ಕ್ಷೇತ್ರದ ಉಪ್ಪುನ ಸಂಬಂಧದಾದ, ಬೊಕ ಅವ್ಲು ಉಪ್ಪುನ ಪರಿವಾರ ವ್ಯವಸ್ಥೆ ಇಂಚ ಪನ್ಪಿನದ ಬಗ್ಗೆ ನಮ್ಮ ಕಮಲಾಕ್ಷ ಗಂಧಕಾಡು ಮೇಲೆ ತೆರಿಪಾವೊಡು ಕೇನೊಂದು.
ಆರಾಧ್ಯ ದೇವರಾಯನಂಚಿನ ವಿಷ್ಣುಮೂರ್ತಿ ಜನಾರ್ದನ ಉಮಾಮಹೇಶ್ವರ ಘೋರ ಭೈರವ ಧೂಮಾವತಿ ನಾಲ್ಕಾರಣ ಬೋಲ್ನಾಡ್ ಸತ್ಯಗೂ ಸಾಷ್ಟಾಂಗ ನಮಸ್ಕಾರ ಮಲ್ತೊಂದು ಅನುವಂಶಿಕ ಅರ್ಚಕರಾಯಿನಂಚಿನ ಸುಬ್ಬಣ್ಣರೆಗ್ಲ ಅರ್ನ ಪಾದತಲಕು ನಮಸ್ಕಾರ ಮಲ್ತೊಂದು ಇಡೀ ಅರ್ಚಕ ವರ್ಗದಕ್ಲೆಗ್ಲ ವಿಶೇಷವಾದ ಸೊಲ್ಮೆಲು ಸೊಲ್ಮೆಲು ಸಂದ ಒಂದು ಸೇರಿದಿನಂಚಿನ ಮಾತ ಯಕ್ಷಗಾನದ ಅಧ್ಯಾಯ ಕೇಂದ್ರದ ಶಿಷ್ಯವರ್ಗದ ಇಂಚ ಸುಬ್ಬಣ್ಣರನ್ನು ಮನ್ನಗ ಮಂಜನಾಡದ ಪಾತೇರ್ನ ಜನಾರ್ದನ ದೇವರು, ಪಾತೇರುನ ಜನಾರ್ದನ ದೇವರು ದೇವರದಲ ಪಾತೇರು ಐನ ಹತ್ರ ಮುಲ್ಪ ಈ ಗ್ರಾಮಗೂ ಒಂಜಿ ಮಾರ್ಗದರ್ಶನ ಐತೊಟ್ಟಿಗೆ ಅರಡುಪ್ಪನಂಚಿನ ಜೀವನದ ಅನುಭವೇನು ಯಾನು ಪತ್ತನೆ ಆಪನಂಜಿ ಪತ್ತನೆ ಕಾ ತರಗತಿ ಅಥವಾ ಪತ್ತನದ ಒಂಜಿ ಪ್ರಾಯ ಆಪನಂಚಿನ ಪೊರ್ತುಡು ದೇವರನ ಪೂಜೆಗೆ ಎನ್ನ ಕೈ ಕೊರಿ ಐತೊಟ್ಟಿಗೆ ದೇವರನ ಪೂಜೆಗೆ ಸೇವೆ ಮಲ್ಪನಂಚಿನ ಯೋಗ ಎಂಕ್ ತಿಕ್ಕೊಂಬತ್ತನ ಪನ್ಪಿನ ಬಾರಿ ಪೊರ್ಲ ಕಂಠ ಬುಡುಪಾದ ಬಂದೇರು. ಅಂಚ ದೇವರು ಪಾತೆರು ಜೇರಂದಾಂಡ ದೇವ ದೇವಾಲಯದ ಕಟ್ಟಡದಾದ ಕೆನ್ನಗ ಮಣಿಪಾಲ ಸ್ವಾಮಿ ಈರಂದಾಂಡಲ ಪಾತೆರ್ದು ಬರ್ಪುನ ದೇವಾಲಯ ಇತ್ತಲಂದು ಅಂಚ ದೇವಾಲಯದ ಕಟ್ಟಡ ಬರ್ಪುನಂಚಿನ ವಿಚಾರ. ಅಂಚ ಮೂಲ ಪಾತೆರ್ನಂಚಿನ ದೇವರೇ ಇರಂದ ಕೆನ್ನಗ ಸುಬ್ಬಣ್ಣ ಐನಿಟ್ಟ ಹತ್ರ ಅನ್ನ ಪಾದ ತಲಕು ನಮಸ್ಕಾರ ಮಲ್ತೊಂದು ನಮ್ಮ ದೇವರ ದಾಲ ಕೇನೊಂದು ದಾಲ ಮುಲ್ತ ಬರ್ತದಂದ ಅರಡ ಬರ್ತದ ಕೇಂದ್ರ ನಾವೇನು ಪೂರ್ತಿದ ರೀತಿಯ ಮಾರ್ಗದರ್ಶನ ಮಲ್ತೊಂದು ಬರ್ತೇವೆ. ನಮ್ಮ ಮನಸ್ಸದ ಸಂಕಲ್ಪದ ಇಷ್ಟಾರ್ಥ ಇತ್ತಂದಾಂಡ ದೇವರ ಕೇಮಗಿಯತ್ತೆ ನಮ್ಮಡ ಅವೆ ನಾವನೆ ಮಾರ್ಗದರ್ಶನ ಬೋಡಿತ್ತಂದಾಂಡ ಅಲ್ಪ ನಂಗೆ ಗ್ರಾಮದ ಕೂಡುಕಟ್ಟದ ಗ್ರಾಮದ ಐಕ್ಯತಾ ವಿಚಾರಡಾದಿಪ್ಪು ಕಟ್ಟುಪಾಡದ ವಿಚಾರ ಅದು ಪೊರ್ಲ ಕಂಡು ವಿಸ್ತಾರವಾದ ಒಂಜಿ ವರ್ಷ ಪದ್ರಾಡು ತಿಂಗಳು ಎಂಚೆಂಚಿನ ಮತ್ತು ಕಟ್ಟಲು ಮತ್ತು ಆಪುಂಡ ಅವೆನ್ ಪೊರ್ಲುಡು ನಡಪಾದ್ ಬಾರಿ ವಿಶಾಲವಾದ ವಿಚಾರವಾದ ತೆರಿಪಾಯೆರ್. ಐಟ್ ಪಗ್ಗುದು ಬತ್ತಿನಂಚಿನ ಸುಗ್ಗಿ ಪನ್ಪುನಂಚಿನ ಪದ್ರಾಡ್ ತಿಂಗೊಲ್ದ ಒಂಜಿ ನಂಕ್ ಪದ್ರಾಡ್ ತಿಂಗೊಳು ಎಂಚ ಒಂಜಿ ವರ್ಷ ಪದ್ರಾಡ್ ತಿಂಗೊಳು ಆ ಕಾಲಘಟ್ಟಡು ಎಂಕ್ ದೈವಾಲಯದ ಕಟ್ಟುಡು ದೇವೆರು ಬೊಕ್ಕ ದೈವ ಅಂದ್ ನಮ್ಮ ಪನೊಂದು ಬರ್ಪನ. ತುಳುವೆರ್ನ ಒಂಜಿ ಪರಂಪರೆಡ್ ಪಗ್ಗು ಬೊಕ್ಕ ಸುಗ್ಗಿಡ್ ಬತ್ತಿನಂಚಿನ ಪದ್ರಾಡ್ ಕಾಲದ ವಿಶೇಷವಾಯಿನಂಚಿನ ಸಂಕ್ರಾಂತಿದ ದಿನ. ಐಟ್ ನಂಕ್ ಸಂಕ್ರಾಂತಿದ ವಿಶೇಷವಾಯಿನಂಚಿನ ವೈದಿಕದ ವಿಚಾರಲು ಬನ್ನಗ ಐಟ್ ಸಿಂಹ ಸಂಕ್ರಮಣ, ಧನು ಸಂಕ್ರಮಣ ಈ ರೀತಿ ಬರ್ಪುಂಡು. ಆಂಡಲ ನಂಕ್ ಆಟಿ ಕಾರ್ತೆಲ್ ಇಂಚಿನ ಮಾತ ವಿಚಾರಲು ನಂಕ್ ತುಳುಟು ತಿಕ್ಕೊಂಡು ನಂಕ್ ವಿಶೇಷ. ನೆಟ್ಟ್ ಜಿಜ್ಞಾಸದಾಲ ಇಜ್ಜಿ ನಂಕ್ ಒಟ್ಟು ದೇವೆರ್ ಬೊಕ್ಕ ದೈವ ಅಂದ್ ಪನ್ನಗ ಒಂಜಿ ನಾಣ್ಯದ ರಡ್ಡ್ ಮೋನೆ ಇತ್ತಿಲಕ ನಮಕ್ ಮಾತ. ಒಂಜಿ ನಾಣ್ಯಗ್ ರಡ್ಡ್ ಮೋನೆ ಇತ್ತಿಲಕ ತುಳುನಾಡ್ದ ಸಂಪ್ರದಾಯ. ದಾಯೆ ಅಂದ್ ಕೆನ್ನಗ ಒಂಜಿ ನಾಣ್ಯಗ್ ಬೆಲೆ ಬರೊಡು ಇತ್ತುಂಡ ದೇವೆರ್ ಬೊಕ್ಕ ದೈವ ಪನ್ಪಿನಂಚಿನ ರಡ್ಡ್ ಮೈಟ್ಲ ಉಪ್ಪುಂಡು. ಒಂಜಿ ಮೈಟ್ ರಾಜೆ ಇಪ್ಪುಂಡು, ಒಂಜಿ ಮೈಟ್ ಅಕ್ಷರಡ್ ಬರೆದಿಪ್ಪೆರ್. ಒಂಜಿ ಭಾಗ ಒಂಜಿ ನಾಣ್ಯಗ್ ಬೆಲೆ ಬರೊಡು, ಒಂಜಿ ಪಣವು ಬೆಲೆ ಬರೊಡು. ಅದು ಬ್ರಿಟಿಷರ್ನ ಕಾಲಗ್ ಪೋಯೆರಂದಾಂಡ ಕೆಲವು ಬ್ರಿಟಿಷರ್ನ ನಾಣ್ಯಲು ಇಕ್ಕೇರಿದ ಪಣವು ಇಂಚಿತ್ತಿನ ಪಣವು ಮತ್ತು ಬರ್ಪುನಲ್ಲ ಐಕುಲ ಒಂಜಿ ಮುದ್ರೆ ಪಾಡ್ದು ಉಪ್ಪೆರ್ ಈ ಭಾಗದ. ಅಂಚ ಮುಲ್ತ ವಿಶೇಷ ದಾದ ಕೆನ್ನಗ ಇಕ್ಕೇರಿ ಪನ್ಪುಂಚಿನ ಪನವು ಮುರ ನಮ್ಮ ಪನೊಂಬತ್ತ ಮನೋಲಿ ಪನ್ಪುಂಚಿನ ಪುರ್ಪ ಕದಿಕೆ ಪನ್ಪುಂಚಿನ ಒಂದು ಇಕ್ಕೇರಿ ಪನ್ಪುಂಚಿನ ಪನವು ಮಾತ ನಂಗೆ ದೈವಾರಾಧನೆ ಕೂಡುಗಟ್ಟದ ಐತ ದೈವಾರಾಧನೆ ಕಟ್ಟುಪಾಡು ನಂಗೆ ಬರ ಬರೆದು ಬರ್ಪಿನ ನೆರವೊಂದು ಬರ್ಪಿನ ನಾವು ಕೇಳೊಂದು ಬರ್ಪಿನ ಅಂಚಿನ ವಿಚಾರ. ಐಟ್ ಒಂಜಿ ನಾಣ್ಯಗು ರಡ್ಡ್ ಮುಖ ಪನ್ಪಿನ ನಮ್ಮದು ಪೂರ ಸಂಪ್ರದಾಯ ಎಲ್ಲ ಸಾಧ್ಯ ಅನ್ನಕ್ಕೆ ದುಂಬೆ ನಂಗೆ ತೆರಿಪಾದ ಕೊಡ್ತೇವೆ ವಿಶೇಷವಾದ. ಐಟ್ಲ ಆ ದೇವತಾಕಾರ ಇಡ್ಲ ಅದು ಅರ್ಚಕಸ್ಯ ಪ್ರಭಾವೇತಿ ಶಿಲಾಭವತಿ ಶಂಕರಃ ಅಂತ ನಂಬತ್ತೀವಿ. ಉಲೈರುಪ್ಪುನಂಚಿನ ವಿಷ್ಣುಮೂರ್ತಿ ದೇವರು ಅವು ಶಿಲಾಮಯವಾದ ಆರಾಧನೆ ಪಡೆಯುವುದು ಬರ್ತಿರಡ ಅರ್ಚಕಸ್ಯ ಪ್ರಭಾವೇತಿ ಶಿಲಾಭವತಿ ಶಂಕರ ಶಾಸ್ತ್ರ ಬಲ ಬರ್ಪಿನ ಎಂಚ ಆ ಅರ್ಚಕನ ಪ್ರಭಾವದಾತ್ರ ಉಲೈರುಪ್ಪುನಂಚಿನ ಆ ಮೂರ್ತಿ ಒಂಜಿ ಕಲೆಯನ್ನು ಕೊರ್ಪಿನ ಒಂಜಿ ಕೊರ್ಪುನಂಚಿನ ಚೈತನ್ಯನ ಕೊರ್ಪುನಂಚಿನ ಆ ಪ್ರಭಾವವನ್ನು ಕೊರ್ಪುನಂಚಿನ ಸಿದ್ಧಿ ಸಾಧನ ಪರಂಬರ್ತೀವಿ. ನಾಲು ವೇದ ಆಜಿ ಶಾಸ್ತ್ರ ಪದಿನೆಂಬ ಪುರಾಣ ಹೆಚ್ಚಿನ ಉಂಡ ಆ ಚೈತನ್ಯದ ಮೂಲಕ ಈ ಗ್ರಾಮ ಬೆಳಗೊಂದುಂಡು, ಈ ದೇವಸ್ಥಾನ ಬೆಳಗೊಂದುಂಡು ಪನ್ಪಿನ ಅವೆನ್ ಸತ್ಯವಾದ ಒಂದು ವಿಚಾರ. ಅಕಲ ಪ್ರಭಾವ, ಅಕಲ ಒಂಜಿ ಚೈತನ್ಯ, ಐತ ಅನುಷ್ಠಾನದ ಫಲ ಮಾತ ಇತ್ತಿನಟ್ಟದ ಈ ಗ್ರಾಮ ಪೊರ್ಲಗಂಟು ಬೆಳಗೊಂದು. ಐತ ಒಟ್ಟಿಗೆ ಖಾಲಿ ದೇವತಾರಾಧನೆ ಮಾತ್ರ ಅಲ್ಲ, ದೈವಾರಾಧನೆ ಬಾರಿ ಮುಟ್ಟಡು. ನಾಯಕನ ಒಂಜಿ ಕಾಲಘಟ್ಟೋಡು ಗಡಿ ಕಾಲ ನಮ್ಮ ಪದ್ನಾಜಿ ವರ್ಗ ಅನ್ನೋ ಒಂದೊಂದು ಬರ್ಪ ಪದ್ನಾಜಿ ವರ್ಗ. ಆ ಪದ್ನಾಜಿ ವರ್ಗಗಳು ನಂಗೆ ನೂಲು ಪಾಡ್ನೆ ಡೋಲು ಬೊಟ್ಟು ನಡೆ ಮುಟ್ಟ ವಿಶೇಷವಾಯಿನಂಚಿನ ಸಂಪ್ರದಾಯಗಳು ಮಾತೆರೆಲ್ಲ ಒಂದು ಕೂಡುಕಟ್ಟಿಡಿತ್ತು. ಐಟ್ ಒಂಜಿ ಕಾಲೋಡು ಗಡಿಕಾರೆರ್ನಕಲು ಅಥವಾ ಮುದ್ರಾಧಾರಣೆ ಮಲ್ತೊಂಬತ್ತಿನಂಚಿನ ಅಥವಾ ನಂಕ್ ದರಿಪುನಂಚಿನ ಪಾತ್ರೆರ್ನಕುಲು ಆದಿಪ್ಪು, ಕರಿಪುನಂಚಿನ ಮೂಲ್ಯಾದಿಗಾದಿಪ್ಪು, ಮುಕ್ಕಾಲ್ದಿನಕುಲು ಮತ ಕೆಲವು ಸಂಪ್ರದಾಯದ ಅಲಿದು ಪೋಪುನಂಚಿನ ಕಾಲಘಟ್ಟಗಾನಗ ಐಕ್ ನಂಗೆ ಬ್ರಹ್ಮತ್ವದ ಕೈಟ್ ಪೂಜೆ ಮಲ್ಪುನಂಚಿನ ಒಂಜಿ ಸಂಪ್ರದಾಯನು ಭಾರಿ ಪೊರ್ಲ ಕಂಟುಡು ಶ್ರುತಿ ಭೇದದಾಂತೆ ಭಾರಿ ಪೊರ್ಲ ಕಂಟುಡು ಬಂದೇರು. ಆಯ್ತು, ಒಟ್ಟಿಗೆ ಅನುವಂಶಿಕವಾದ ಪೊರ್ಲ ಕಂಟವೆಂದು ನಂಗೆ ಗೋಚಾರ. ಬಾಕಿದ ಕಡೆಗೆ ಫೋನ್ ನಾನಗ ಒಂಜಿ ಕಡೆಟ್ ಆಗಮ ಶಾಸ್ತ್ರದ ಬೊಕ್ಕೊಂಜಿ ದೈವಾರಾಧನದ ವಿಚಾರದ ಬೊಕ್ಕೊಂಚೂರು ವ್ಯತ್ಯಾಸ ಬರ್ತದೆ. ಮೂಲು ಆ ರಡ್ಡು ಕಡೆಟ್ಲ ದೇವತಾರಾಧನೆ ಬೊಕ್ಕ ದೈವಾರಾಧನೆ ಬಾರಿ ಪೊರ್ಲ ಕಂಟುಡು ಒರಿತೊಂದು ಬಲೆ ಪವನು ಅಂಚಿನ ಕಾರ್ಯಭಾಗ ನಮ್ಮ ಅನ್ಯರ್ನಕುಲು ಮಲ್ತೊಂಬೈದೇರು. ಅಂಚ ದೇವರನ್ನ ಕಟ್ಟುಪಾಡು ನಂಗೆ ಪನೊಂಬತ್ತೆ ದಾಯಕನ್ನಗ ರಥಟ್ಟು ಕೇಶವನ ತೂನುಂದಾಂಡ ನಮ್ಗೆ ಜನ್ಮ ಜನ್ಮಾಂತರಡು ಬೈದಿನಂಚಿನ ಪಾಪಕರ್ಮಾದಿಗಳು ಮಾತ ನಿರ್ಮೂಲನ ಆಪಿನಿ ಮಾತ್ರ ಅಂದ್ ನಂಗೆ ಬೊಕ್ಕ ನನ್ನ ಪುನರ್ಜನ್ಮ ನಂಗೆ ಇಜ್ಜಿ ಪನ್ಪಿನೆಲ್ಲ ಅವಿನ ಶಾಸ್ತ್ರಡು ಅವಿನ ನಂಗೆ ತೆರಿಪಾದು ಕೊಡ್ತೇವೆ ಅವಿನ ವಿಶೇಷವಾದ. ಅಟ್ಲ ಈ ರಥತ್ತು ದೇವರನ್ನು ತೂಪುನೊಂದಾಂಡ ಅವಿನ ತೂಯರ ಸಾಧ್ಯತೆ ಇತ್ತಿನಂದು ಕೆರ್ನಗ ಆ ಕುರುಕ್ಷೇತ್ರದ ಮಧ್ಯಡು ಮಾತ್ರ ಅರ್ಜುನ ಕೈ ತಲಿತದ್ದು ತುಯಿ ದೇವರನ್ನು. ಅರ್ಜುನ ಬಾರಿ ಕೈ ತಲಿತದು ಒಂಜಿ ಸ್ನೇಹಿತೆಯಾದ ಒಂಜಿ ಬಾರಿ ಮುಟ್ಟದ ಭಕ್ತೆಯಾದ ಅರ್ಜುನೆ ಕೃಷ್ಣೆ ರಥವನ್ನು ಏರು ನಂಚಿನ ಪೊರ್ತು ಬಾರಿ ಪೆರ್ಲಗಂಟು ತೂತೆ. ಅಂಚ ಮುರಣಿ ನಂಗೆ ಉಡುಪಿದ ರಾಜರು ವಿಶೇಷವಾಗಿ ನಂಚಿನ ದಶ ಲಕ್ಷ ಗೀತಾ ಬೇತ ವಿಶೇಷ ನಮ್ಮ ಉಡುಪಿದ ರಾಜರು ಎಂಕ್ಲೆಗ್ ಬಾರಿ ಮೋಹಿತಿ ಕೈ ತಳ್ಳು ತೂಪಿನ ಯೋಗ ಎಂಕ್ಲೆಗ್ ತಿಕ್ಕದು. ಆ ಕಂಠಪಾಠ ಭಗವದ್ಗೀತೆಯನ್ನ ಬಾರಿ ಅವೇನು ಎಂಕ್ಲು ಯಾನು ಸಾಧಾರಣ ಒಂಜಿ ಪತ್ತು ಮುಪ್ಪ ವರ್ಷೋಡು ಅದೇ ಒಂದು ಏತಿ ಒಂದು ಮುರಣಿ ಪೂರ್ಣಾವತಿ ಆಂಡ ಎಂಕ್ಲು ಭಗವದ್ಗೀತೆದ ಒಂಜಿ ಇಡೀ ಭಗವದ್ಗೀತೆದ ವಿಶೇಷವಾಗಿ ನಂಚಿನ ಆ ಇಡೀ ಚೈತನ್ಯ ವಿರಾಟ ರೂಪನೇ ಆ ಸಾನ್ನಿಧ್ಯ ಐಟ್ಲ ನಂಗೆ ಇಡೀ ಮಧ್ವಾಚಾರ್ಯರು ಬತ್ತು ವಿಶೇಷವಾಗಿ ನಂಚಿನ ವಿಷ್ಣು ಸಾನ್ನಿಧ್ಯ ಐಟ್ ಒಂಜಿ ಪ್ರತಿಷ್ಠಾಪನೆ ಮಲ್ತಿನಂಚಿನ ಅವಿನ ಸಾನ್ನಿಧ್ಯ ಕೊರ್ನಂಚಿನ ಚೈತನ್ಯ ಐಟ್ ಮುರಣಿದ ದಿನಕ್ಕೂ ನಂಗೆ ಆ ಕ್ಷೇತ್ರದ ಮಠಾಧೀಶರು ನಂಗೆ ಬೈದೆ ಎಲ್ಲಂಜಿದ ದಿನಲ ಐಟ್ ಬುಡ್ದು ಬೈನೇನು ಮಾತ್ರ ನೇನು ಮಲ್ಪನ ಆರು ಪಣ ಬರ್ತೀರ ರಥನು ಎಲ್ಲಂಜಿ ಸಮರ್ಪಣೆ ಮಲ್ಪುನಂಚಿನ ಪೊರ್ತುಡ್ಲ ನಂಗೆ ಅಲ್ತ ಮಠಾಧೀಶರು ಬರ್ಪೇರು. ಅವು ಆ ಮಧ್ವಾಚಾರ್ಯ ಸಂಪ್ರದಾಯಗಳ ಆ ಮಠಾಧೀಶರಿಗಳ ಪುನಂಚಿನ ಸಂಬಂಧವಾಡಿಕೆ ನಂಗೆ ಒಂದು ಪುರ ಒಂಜಿ ದೃಷ್ಟಾಂತಲು ಪ್ರಶ್ನೆಡು ಕೆಲವು ದೃಷ್ಟಾಂತಲು ಮಾತ್ರ ಬರ್ಪುಂಡು ವಿಭಾಗ ತೂನಾಗ ಐಕ್ ಆ ಪೊರ್ತುಗು ತಿಕ್ಕುನಂಚಿನ ಸನ್ನಿವೇಶ ಉಂಟು, ಅವು ಸತ್ಯವಾದ ಮೂಲಕಾಲದಿಕ್ಕೆ ಇದು ಮಾತ್ರ ಸತ್ಯತೆ. ಐತ ಒಟ್ಟಿಗೆ ಜನಾರ್ದನ ದೇವರು ಆನಡಂಬಾರ ಪಾಡಿನಂಚಿನ ಪೊರ್ತುಡ್ಲ ದೇವರಿಗಳ ದೈವಗಳ ಒಂಜಿ ರೀತಿಯ ಒಂಜಿ ಸಂಬಂಧ ಮೂಡುನಂಚಿನಂಚಿನ ಚಿಂತನೆ ಹತ್ರ ದೈವ ಈ ಗ್ರಾಮಕ್ಕೆ ಬರ್ತದೆ ಬರ್ಪಿನ ಕೊಡಂಗೆ.
ತೂನಾಗ ದೇವರ ಒಂಜಿ ವೈಭವ ಗೊತ್ತಿಗೆ ಎಂಕಲೊಂಜಿ ವೈಭವ ಬೋಡು ಪನ್ಪಿನಂಚಿನ ಆ ದೈವದ ಚಿಂತನೆ ದಾತ್ರ ದೈವದ ಒಂಜಿ ಪ್ರಭಾವ ದಾತ್ರ ಈ ದೈವಲು ಈ ಗ್ರಾಮವು ಬತ್ತನು ಅಡ್ದು ಬೊಕ್ಕ ಬೊಲ್ಯ ಶಾಸ್ತ್ರ ಆದ ದೈವ ಕೆಲತೆ ಬಲ್ಯ ಸತ್ರದ ಮತ್ತದ ಕುಲ್ಲಿಯೇ ಪನ್ಪಿನಂಚಿನ ಪೂರ್ವ ಪಾರ್ದನ ಸಾಹಿತ್ಯ ತಿಪ್ಪುನಂಚಿನ ವಿಚಾರ. ಅವಾಗ ಬೋಲ್ನಾಡು ದೈವ ಅಂದು ಬಂದಾಗ ಮೂಡಾಯಿ ಮಲನರಸಿಂಹಸ್ಥಾನ ಇಸಾರ ಭಟ್ಟ ತಪ್ಪನಗ ಮೂಡಾಯಿ ಮಲನರಸಿಂಹಸ್ಥಾನ ಮೂಡಾಯಿ ಮಲನರಸಿಂಹಸ್ಥಾನ ತಪ್ಪನಗ ಬೇತೆ ಬೇತೆ ಮರಗಿಡು ಬೇತೆ ಬೇತೆ ಕಡೆಗೆ ಮಾತ ದೈವ ಪ್ರಸರಣ ಆವೊಂದು ಬೊಕ್ಕ ಕೊಡಂಗೆದ ನಡೆದು ಬತ್ತದು ಮುಲ್ಪ ಜನಾರ್ದನ ದೇವರನ್ನು ತೂದು ಅಡಿದು ಬೊಕ್ಕ ದೇವರೆಗೆಲ ದೈವಗುಲಪ್ಪನಂಚಿನ ಸಂಬಂಧ ಅಲ್ಪ ನಿರ್ಣಯ ಮಲ್ತೊಂದು ಅಡಿದು ಬೊಕ್ಕ ನಡೆದು ಪೂರ್ವ ಸಂಪ್ರದಾಯದ ಖಾಲಿ ಜನಾರ್ದನ ದೇವರ ಸಾನ್ನಿಧ್ಯ ಮಾತ್ರ ಅಂದತ್ತು ನಡೆದು ಅಂಚಿಗೆ ಪೋಣುಂದಾಂಡ ಬೊಲ್ಯದ ರಾಜ್ಯೊಡ್ಲ ಇತ್ತನ ದೈವ ದೈವದ ಒಂಜಿ ಪ್ರಭಾವ ಇತ್ತನ ಆ ಕಾಲಘಟ್ಟಡು ಒಂದಿತ್ತು. ಅವಾಗ ಆ ಕಾಲಘಟ್ಟಗನ್ನಗ ಐದು ಬೊಕ್ಕ ಬೊಲ್ಯಡ್ದು ಆ ಸಾನ್ನಿಧ್ಯೊಡ್ದು ಪಿರಪ್ಪ ಇಂಚ ಬನ್ನಗ ನಂಗೆ ಚಿಕ್ಕಪ್ರಾಲು ನಂದ್ರಪ್ಪರಾಲು ಪನ್ಪಿನಂಚಿನ ಪೂರ ಹಿರಿಯಾಕುಲು ಹರಿಯಾಲದ ರಾಜ್ಯೋಡಿತ್ತಿನಕಲು ಅಕಲ್ ಒಂಜಿ ನ್ಯಾಯ ಊರು ನಂಚಿನ ಕಾಲಘಟ್ಟವು ಇಡೆಗೆ ಬತ್ತೆರವಿನ ನ್ಯಾಯ ಕೊರದು ಸಮಾನತೆ ತೀರ್ಮಾನ ಮಲ್ತು ಕೊರ್ದು ದೈವಗು ಗ್ರಾಮದೇವರಾದ ಇಂಚ ಜನಾರ್ದನ ದೇವರು ಉಮಾಮಹೇಶ್ವರ ದೇವರು ಮೆರೆಪೆರ ಅಂಚನೆ ಗ್ರಾಮದೈವ ಅದು ಪುಳಿದಿ ಪಟ್ಟ ಇರೇಗ ನಾನು ನಡತಿ ಪಟ್ಟ ಎಂಕಿಂದು ಒಂಜಿ ಸಂಪ್ರದಾಯ ಉಂಟು ದೈವದ ಕಟ್ಟಡ. ಅಂಚಂತ ಹತ್ರ ಜನಾರ್ದನ ದೇವರು ಇಂಥ ಸಂಪ್ರದಾಯಗಳು ಸರಿ ಉಂಡು ಒಂದು ವ್ಯವಸ್ಥೆ. ಅರೆಗೆ ಪುಳಿದಿ ಪಟ್ಟಣೆ ಎಂಗಳಿಗೆ ನಡತಿ ಪಟ್ಟಣೆ ಈ ಸಂಪ್ರದಾಯ ನಿಕಲು ಮಲ್ತಿನಂಚಿನ ಈ ಜ್ಞಾನದ ನಡೆ ಖಾಲಿ ಪಾತೆರ್ದು ಅಡೆಗೆ ಮುಗಿಪುನ ಒಂಜಿ ಬಿಟ್ಟು ಒಂಜಿ ಕಡೆಟ್ ಕೇನುದು ಒಂಜಿ ಕಡೆ ಬಿಟ್ಟು ಬುಡುಪಿಲ ಕೈಜಿ ಅವರ ಅನುಷ್ಠಾನ ಗೆಂಚ ಬರ್ಪಿನಿಂದ ಕೆನ್ನಗ ದೇವಾಲಯದ ಕಟ್ಟಡ್ಲಂಚನೆ ದೈವ ಪನ್ಪಿನಾತಿ ಇರೆಗು ಪುಳಿದಿ ಪಟ್ಟ ಎಂಕ್ ನಡತಿ ಪಟ್ಟ ದೇವರವೇನು ನಿರ್ದೇಶನ ಮಲ್ಪೆರ ದೇವರಂಚ ಇಂಚ ಆವುಡಿರ್ನ ಗ್ರಾಮಡು ಪನ್ಪಿನ ಆ ದೈವ ಅನು ಆಜ್ಞೆ ಮಲ್ತಿರಂದಾಂಡ ದೈವ ಅವೇನು ಕಾಂಡೆದ ಬಯ್ಯದಲ್ಲಿ ಮಲ್ಪಾದ ಕೊರ್ಪುಂಡು ಪನ್ಪಿನ ವಿಷಯ. ಅಂಚ ಇನಿತ ಸಾನ್ನಿಧ್ಯದ ಜ್ಞಾನದ ನಡೆಟ್ಲ ಸುಬ್ಬನ್ನೆರೆಗ್ ಆ ಜನಾರ್ದನ ದೇವರ ಪಾತೆರ್ನ ದೇವರು ಆರ್ಗೆ ಪುಲ್ದಿ ಪಟ್ಟಣೆ ನಂಗೆ ನಡತಿ ಪಟ್ಟ ಅಂಚ ದಾಯಪನ್ನಗ ಆರು ಕೊರ್ನಂಚಿನ ನಿರ್ದೇಶನ ಎಂಚಿನ ನಮ್ಮ ವೈದು ಬತ್ತಿನಂಚಿನ ಪಾತೆರ ಎಂಚಿನ ಉಂಡು ಅವೇನು ಈ ಗ್ರಾಮಡು ನಮಕ್ ಕೇಂದ್ರದು ನಮ್ಮಾತ ಒತ್ತು ಜೀರ್ಣ ಮಲ್ತದು ಗ್ರಾಮಗ್ ಮಾತೆರೆಗ್ಲ ಮುಟ್ಟವನಂಚಿನ ಕೆಲಸ ನಂಗೆ ಮಲ್ಪಡಾಯನ. ಮೂಲ ಕೊರತೆ ಆಯಿನಂಚಿನ ವಿಚಾರ ಇನ್ನು ಕೆನ್ನಗ ಬಲಿವಾಡದ ವಿಷಯಗಳು ಮತ್ತು ಕೆಲವು ಅವು ಪ್ರತಿ ಒಂಜಿ ಇಲ್ಲಲ್ಡ್ದಲ ಒಂಜಿ ಸೇರು ಅರಿ ಬೊಕ್ಕ ಒಂಜಿ ತಾರೈ ಐಕ್ ಬೋಡಾಪಿನಂಚಿನ ಕಾಣಿಕೆ ಆ ಬಲಿವಾಡದ ಸಾನ್ನಿಧ್ಯ ಕೊಣತು ಬರ್ತದೆ. ಇಡೀ ಒಂಜಿ ವರ್ಷ ಪದಿನಾರು ತಿಂಗಳು ದೇವರ ನೈವೇದ್ಯಗಾದಿಪ್ಪು ಬಲಿವಾಡದ ವಿಷಯಗಾದಿಪ್ಪು ಮಾತ ಉಪಯೋಗ ಬರ್ಪುಂಡು. ಅವಾಗ ಕೊರ್ನಂಚಿನ ಒಂಜಿ ಸೇರು ಅರಿ ಒಂಜಿ ತಾರೈ ನಂಗೆ ಕೊರ್ನಗಂತೆ ಬಡತನ ಇತ್ತುಂಡಲ್ಲ ಒಂಜಿ ವರ್ಷ ಪದಿನಾರು ತಿಂಗಳು ನಮ್ಮ ಇಲ್ಲಡು ನಮ್ಮ ಕರಟ್ ನುಪ್ಪುಗು ಕೊರತೆ ಬರಂದು ಅಂಚ ಒಂಜಿ ಆ ದೇವರನ ಬಲಿವಾಡಿ ಮಲ್ಪೆರ್. ಆ ಸಂಪ್ರದಾಯನ ಪೂರ್ವಡು ಮಲ್ತೊಂಬರ್ಪೆರ್. ಐತ ಬರುತ್ತೆ ಧ್ವಜ ಏರುನಂಚಿನ ಸಂಪ್ರದಾಯ ಉಂಟು. ನಮ್ಕ್ ಇತ್ತೆ ಕೃಷಿ ಪ್ರಧಾನ ಮತ್ತು ಬಾರಿ ಕಮ್ಮಿ ಆತುಂಡು. ಐಕ್ ಕಟ್ಟುನ ಬೊಂಡ ಆದಿಪ್ಪು, ಐಕ್ ಬೊಡಾಪಿನಂಚಿನ ಬಜ್ಜೆ ಆದಿಪ್ಪು, ಕರಂಬ ಆದಿಪ್ಪು, ಮುಂಚ ಆದಿಪ್ಪು, ಮಸ್ತ್ ಮಂದಿರು. ಇಂದು ನಂಗೆ ಬನ್ನಾಗ ಮೂಲು ಬನ್ನಾಗ ಕೊಡಿಮರನ್ ತೂನಾಗ ನಂಗೆ ಬೇಜಾರಾಪುಂಡು. ಕೊಡಿಮರಕ್ಕದ ಈತ್ ಗ್ರಾಮಡು ಕೃಷಿ ಪ್ರಧಾನವಾಯಿನಂಚಿನ ಭೂಮಿಡು ಈ ಕೊಡಿಮರಕ್ಕೆ ಈತೇನ ಫಲವತ್ತಲ ಅಂತ ಕೆನ್ನಾಗ ಮೂಲತ್ತು ನಮ್ಮ ಮಂಜನಾಡದ ಗ್ರಾಮದ ದೈವದ ಕೊರೆ. ಅಂಚ ಈ ಗ್ರಾಮಸ್ಥರ ನನನೊಂಚೂರು ನಮ್ಮ ಜಾಗೃತಿ ಆದ ಒಂಜಿ ಐದು ದಿನ ನಮ್ಮ ಇಲ್ಲದ ಅಂತ ಒಂಜೊಂಜಿ ತಾರಾಯಣ ಉಪ್ಪುಂಡು. ಅಲ್ಪ ಒಂಜಿ ಕಟ್ಟದ ಕೊಡಿಮರ ಬಾರಿ ಪೊರ್ಲು ಅಲಂಕಾರ ಆದಿಪ್ಪುಂಡು. ಐತ ಒಟ್ಟಿಗೆ ಆ ಫಲಕುಲೆನ್ ನಂಕ್ ಆ ದೇವರಿಗೆ ನಮ್ಮ ಸಮರ್ಪಣೆ ಮಲ್ತ ಪನ್ಪಿನಂಚಿನ ಒಂಜಿ ಕೃತಜ್ಞತೆ ಭಾವನೆ ನಂಗೆ ಅಲ್ಪ ದೀಡಿಯರ ಸಾಧ್ಯತೆ ಉಂಟು. ಇದೆಲ್ಲ ಒಂಜಿ ಪ್ರಚಾರ ಮಲ್ಪೊಡು ನಂಗೆ ಗ್ರಾಮದ ಮಧ್ಯೆ ಮಾತ ಒಂಜಿ ಇಲ್ಲೆಲ್ಲರದು ದಾಲ ಇಜ್ಜಿ ನಾಡಲ ಒಂಜಿ ಬೊಂಡ ಒಂಜಿ ದಾದಾಂಡಲ ತಿಕ್ಕೊಡು ನಮ್ಮ ಪರಿಸರ. ಅದು ಈ ಕೊಡಿಮರಕ ಕಟ್ಟ್ಯರೆ ಅಂದೆ ಬೋಡಾದ ಒಂಜಿ ಕೃಷಿನ ಬೋಡಾಂಡ ನಾವು ಆ ಪೊರ್ತುಗಾನ ದಾದಾಂಡಲ ಒಂಜಿ ಬೊಲೆ ಪವನಂಚಿನ ಒವ್ಲವು ಐಕ್ ತರಕಾರಿ ಆದಿಪ್ಪು ಒವ್ವು ಒಂಜಿ ಆಂಡಲ ಒಲ್ಲು ದೇವರ ನನ್ನ ಕೊಡಿಮರಕ್ಕೆ ಕಟ್ಟೆರೆ ಅಂದ್ ಒಂಜಿ ನಿಕ್ಲೆಗ್ ಅಭ್ಯಾಸ ಕೃಷಿ ಪ್ರಧಾನವಾದ ಒಂಜಿ ಮೂಲಕವಾದ ಒಂಜಿ ಪೀಠಿಕೆಯನ್ನು ಪಾಡಿಯರ ಸಾಧ್ಯತೆ ಉಂಟು. ಇದೆಲ್ಲ ಮಲ್ಪೆರೆ ಸಾಧ್ಯತೆ ಉಂಟು. ನಂಗೆ ಒಂಜಿ ವಿದ್ಯಾರ್ಥಿಗಳಾದ ಎಂಚ ಮಲ್ತೊಂಪೊಲಿ ಪನ್ಪಿನ ನೆಟ್ಟ ಹತ್ರ ಆ ಕೊಡಿಮರ ಅಂದ್ ಪನ್ಪಿನಂಚಿನ ಮೂಲಾಧಾರದ ಬತ್ತಿನಂಚಿನ ನಂಗೆ ಸಹಸ್ರಾರ ಮುಟ್ಟ ಅಂದ್ ಲೆಕ್ಕ. ಅದೇ ಅಂದ್ರೆ ಮೂಲಾಧಾರ ಅಂದ್ ಪನ್ನಗ ಕೊಡಿಮರ ಉಂಟು ಆ ಬತ್ತಿನಂಚಿನ ದೇವರನ ಸಹಸ್ರಾರ ಮುಟ್ಟ ಅಂದ್ ನಂಗೆ ಸತ್ಚಕ್ರಗಳು ಎಂಚ ಉಂಡ ಅಂಚಿನ ದೇವರನ ಏಳು ನಡೆ ಅಂದ್ ಕೂಡ ಸತ್ಚಕ್ರದ ಮೂಲಕ ದೇವರನ ಸಹಸ್ರಾರ ಅಂದ್ ಬನ್ನಗ ದೇವರ ಉಪ್ಪುನಂಚಿನ ಮೂಲದ ಪೀಠ ಪಾಣಿ ಪೀಠ ಅಡಿದ ಬೊಕ್ಕ ದೇವರನ ಮೂರ್ತಿ ಅವು ಸಹಸ್ರಾರ ಅಂತ ಬನ್ನಗ ಆ ಮೂಲಾಧಾರದ ಬತ್ತಿನಂಚಿನ ಸಹಸ್ರಾರ ಮುಟ್ಟ ಒಂದು ಏಳು ದ್ವಾರ ಅಂದ ಲೆಕ್ಕ ನಂಗೆ. ಐತ ಒಟ್ಟಿಗೆ ಸಹಸ್ರಾರದ ಸತ್ಚಕ್ರಗಳು ಒಂದು ಲೆಕ್ಕ. ಅದು ಮೂಲಾಧಾರದ.